ಈ ವರ್ಷದ ವರುಣನ ಅಬ್ಬರಕ್ಕೆ ಕಾಫಿ ನಾಡಿನ ರಸ್ತೆಗಳು ಕೂಡ ನಲುಗಿ ಹೋಗಿರುವಂಥದ್ದು. ಅದರಲ್ಲೂ ಕೂಡ ಪಶ್ಚಿಮ ಘಟ್ಟಗಳ ಸಾಲೇನಿದೆ ಅಲ್ಲಿನ ರಸ್ತೆಗಳು ಕೂಡ ಕುಸಿತವನ್ನು ಕೂಡ ಕಾಣ್ತಿದೆ. ಆ ಸಾಲಿನಲ್ಲಿ ಈಗ ದತ್ತಪೀಠಕ್ಕೆ ಹೋಗುವಂತ ರಸ್ತೆಯಲ್ಲೂ ಕೂಡ ಕುಸಿತ ಆಗಿದೆ, ಎರಡು ಕಡೆ ಕುಸಿತ ಆಗಿದೆ. ನಾನೀಗ ಕವಿಕಲ್ ಗಂಡಿ ಸಮೀಪ ಇರುವಂತ ಒಂದು ರಸ್ತೆ ಕುಸಿತ ಆಗಿರುವ ಸ್ಥಳದಲ್ಲಿದ್ದೀನಿ. ಈಗಾಗಲೇ ನೋಡಬಹುದು, ಈ ಭಾಗದಲ್ಲಿ ಭಾರೀ ಪ್ರಮಾಣದಲ್ಲಿ ಕುಸಿತ ಆಗಿರುವಂತದ್ದು. ಈ ಕುಸಿತ ಏನು ಕುಸಿತ ಆಗಿದೆ, ಇದು ನೇರವಾಗಿ ಕೆಳಭಾಗದಲ್ಲಿರುವಂತ ರಸ್ತೆಗೆ ತೆರಳುತ್ತೆ. ಅದು ಕೊಳಗಾಮೆಗೆ ತೆರಳುವಂತ ರಸ್ತೆ, ಅಂದ್ರೆ ಐಡಿ ಪೀಠದ ಮೂಲಕ ಕೊಳಗಾಮೆ, ಜಾಗರ ಮತ್ತೆ ಮುತ್ತೋಡಿಗೆ ತೆರಳುವಂತ ರಸ್ತೆ ಕೂಡ ಹೋಗೋ ರಸ್ತೆವರೆಗೂ ಕೂಡ ಈ ಕುಸಿತ ಆಗಿದೆ. ಈಗಾಗಲೇ ಈ ಹಿಂದೆ ಕೂಡ ಸಾಕಷ್ಟು ಸೂಚನೆಯನ್ನ ಕೂಡ ಕೊಡಲಾಗಿತ್ತು. ಅಂದ್ರೆ ಈ ಭಾಗದಲ್ಲಿ ಏನು ಕವಿಕಲ್ ಗಂಡಿ ಭಾಗದಲ್ಲಿ ಕುಸಿತ ಆಗುತ್ತೆ, ಭಾರಿ ವಾಹನಗಳು ಹೋಗಬಾರದು ಅನ್ನೋದು ಕೂಡ ಸೂಚನೆ ಇತ್ತು. ಮತ್ತೆ ಅತಿ ಹೆಚ್ಚು ಪ್ರವಾಸಿಗರು ಓಡಾಡುವ ಸ್ಥಳ, ಹಾಗಾಗಿ ಅತಿ ಹೆಚ್ಚು ವಾಹನಗಳ ಸಂಚಾರದಿಂದ ಈ ಭಾಗದಲ್ಲಿ ಕುಸಿತ ಆಗಿದೆ ಅನ್ನುವಂತ ಆರೋಪವನ್ನ ಸ್ಥಳೀಯರು ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಈಗಾಗಲೇ ಕುಸಿತ ಕಂಡಿರುವ ಸ್ಥಳದಲ್ಲಿ ಏನಾದ್ರೂ ಮತ್ತೆ ವಾಹನಗಳ ಸಂಚಾರ ಆದ್ರೆ, ಮತ್ತೆ ಹೆಚ್ಚಿನ ವಾಹನಗಳು ಸಂಚಾರವಾದ ಸಂದರ್ಭದಲ್ಲಿ ಮತ್ತೆ ಕುಸಿತ ಆಗುವ ಆತಂಕಗಳು ಕೂಡ ಹೆಚ್ಚಾಗಿದೆ. ಹೀಗಾಗಿ ಸ್ಥಳೀಯರು ಕೂಡ ಈಗ ಹೇಳ್ತಾ ಇರುವಂತದ್ದು, ಒಂದು ಸರ್ಕಾರ ಒಂದು ಆದೇಶವನ್ನು ಕೂಡ ಹೊರಡಿಸಿದೆ, ಅದು ಅರಣ್ಯ ಇಲಾಖೆಯಿಂದ, ಅಂದ್ರೆ ಏನು ಹೋಮ್ ಸ್ಟೇಗಳ ಅನಧಿಕೃತ ತೆರವು ಒತ್ತುವರಿಗಳನ್ನ ತೆರವು ಮಾಡಬೇಕು ಅನ್ನುವಂತ ಸೂಚನೆಯನ್ನು ಕೊಟ್ಟಿದೆ. ಆದ್ರೆ ಪ್ರಮುಖವಾಗಿ ಈ ರೀತಿಯ ಘಾಟಿ ರಸ್ತೆಗಳಿರ್ಬೋದು, ಮತ್ತೆ ಮುಳ್ಳಯ್ಯನಗಿರಿ ಶ್ರೇಣಿ ಏನಿದೆ, ಪಶ್ಚಿಮ ಘಟ್ಟಗಳ ಸಾಲು, ಸೋಲಾರಣ್ಯ ಇರುವಂತದ್ದು, ಮತ್ತೆ ಅತಿ ಸೂಕ್ಷ್ಮ ಪ್ರದೇಶಗಳಲ್ಲಿ ವಾಹನಗಳ ಓಡಾಟದ ಮೇಲೂ ಕೂಡ ಹೆಚ್ಚಿನ ನಿಗಾ ವಹಿಸಬೇಕು. ಭಾರಿ ವಾಹನಗಳು ಅಂದ್ರೆ ಏನು ಲಾರಿಗಳಿರ್ಬೋದು, ಪ್ರವಾಸಿಗರ ವಾಹನಗಳು ಏನಿದೆ ಅತಿ ದೊಡ್ಡ ವಾಹನಗಳು, ಇವೆಲ್ಲವೂ ಕೂಡ ಬ್ರೇಕ್ ಹಾಕ್ಬೇಕು. ಇದು ಕೇವಲ ಮಳೆಗಾಲದ ಆದೇಶ ಆಗಬಾರ್ದು, ಪ್ರತಿ ವರ್ಷ ಪೂರ್ತಿ ಈ ಒಂದು ರಸ್ತೆಗಳನ್ನ ಉಳಿಸ್ಲಿಕ್ಕೆ ಜಿಲ್ಲಾಡಳಿತ ಮುಂದಾಗಬೇಕು ಅನ್ನೋದು ಕೂಡ ಮನವಿಯನ್ನ ಕೂಡ ಮಾಡ್ತಾ ಇದ್ದಾರೆ. ಒಟ್ಟಾರೆ ಕಾಫಿ ನಾಡಿನ ಮುಳ್ಳಯ್ಯನಗಿರಿ ಸಾಲು ಏನಿದೆ, ಈಗಾಗಲೇ ಹೇಳೋದಾದ್ರೆ ಇದು ಸಾಕಷ್ಟು ಐರನ್ ಇರುವಂತ ಸ್ಥಳ. ಹಾಗಾಗಿ ಇಂತಹ ರಸ್ತೆಗಳೇ ಕೂಡ ಕುಸಿತ ಕಾಣ್ತಾ ಇರುವಂತದ್ದು ಎಲ್ಲೋ ಒಂದ್ ಕಡೆ ಆತಂಕವನ್ನ ತಂದ್ಕೊಡ್ತಾ ಇದೆ. ಗಟ್ಟಿ ಪ್ರದೇಶ ಕೂಡ ಹೌದು. ಇಲ್ಲಿ ಈ ರೀತಿಯ ಕುಸಿತಗಳು ಕಂಡ್ರೆ ಮುಂದೊಂದು ದಿನ ಭಾರಿ ವಾಹನ ಇರ್ಬೋದು, ಬೇರೆ ಬೇರೆ ರೀತಿಯ ಏನು ವಾಹನಗಳ ಸಂಚಾರದಿಂದ ಮತ್ತಷ್ಟು ಈ ಒಂದು ಗಿರಿಶ್ರೇಣಿಗೆ ಹಾನಿಯಾಗೋ ಸಾಧ್ಯತೆ ಕೂಡ ಇದೆ ಅನ್ನುವಂಥದ್ದು ಸ್ಥಳೀಯರ ಅಭಿಪ್ರಾಯ. Chetan Padmashali, Republic Kannada, Chikkamagaluru.
Fog ಹೊಡೆದ್ರೆ ಒಂದು ವಾರ ಹೋಗಲ್ಲ.
ಆಗಲ್ಲ ಸರ್, ಒಳಗಡೆ ಇದೆ.
ಬಾ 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 ಬಾ, ಏನು ಗಾಳಿ ಹೊಡಿತಾ ಇದು! ಇದೊಂದು ಸ್ಪಾಟ್
ಈ ಸ್ಪಾಟು ಹಂಗೆ.
ಭಯಂಕರ ಗಾಳಿ ಹೊಡೆಯುತ್ತೆ.
ಎಷ್ಟು ಕೂತ್ರಿ ಸರ್ ಒಳಗಡೆ ಹೋಗಿ? ಫಾಗ್ ಒಂದ್ಸತಿ ಆಯ್ತು ಅಂದ್ರೆ ಮುಗೀತು, ಲೆನ್ಸೇ ಹೋಯ್ತದು.
ಹಂಗಲ್ಲ.
ಹ್ಞೂ, ಹಂಗಲ್ಲ ಸರ್, ಒಳಗಡೆ ಇದಕ್ಕಿರುತ್ತೆ, ಏನೋ ಅಂತಾರೆ, ಫಂಗಸ್ ಫಂಗಸ್ ಮುಗೀತಿಲ್ಲ ಸರ್.
ಫಂಗಸ್.
ಕ್ಲೀನ್ ಮಾಡಿದ್ರು ಅದು ಆ ಡೆಪ್ತ್ ಸಿಗಲ್ಲ.
ಮುಳ್ಳಯ್ಯನಗಿರಿಲಿ ಇದೀನಿ ಅಂತ.
ಫಸ್ಟ್ ಮಾಡಲ ಸರ್.
ಹಾಂ, ಊಟ ಇಲ್ಲ, ಆಮೇಲೆ ಮಾಡ್ತೀನಿ.
ಇದು ಬೇಡ. ಇಲ್ಲ ಬಿಡಿ.
ಹಾಂ, ಸರಿ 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 ಸರಿ.
ಬರ್ತದೆ.
ಹ್ಞೂ.
ಬರ್ತಾ ನೋಡೋಣ ಸರ್. ಇಲ್ಲೆಲ್ಲ ಒಂದು ಸ್ಲೈಡ್ ಆಗಿದೆ ಅಂತಲ್ಲ ಸರ್, ಇಲ್ಲಿ ಮುಂದೆನಾ?
ಇಲ್ಲ ಇಲ್ಲ, ಮುಂದೆ.
ಅದೊಂದು ಬರ್ತಾ ಎರಡು ಏನು ಇವತ್ತೇನು ಹಾಕ ಬೆಳಿಗ್ಗೆ ಅಲ್ಲ ಹಾಕೋದು.
ಈಗ ಹೋಗಲ್ಲ, ಹೆಚ್ಚು ಕಮ್ಮಿ ಹೋಗಲ್ಲ ಅಂತ ಬಿಡು.
ಹಾಂ, ಹೌದು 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 ಹೌದು.
ಪಾದಯಾತ್ರೆ ಇಟ್ಕೊಂಡಿದ್ದಾರೆ,
ಅದೇ ಜಾಸ್ತಿ ಅಂತೇನಿಲ್ಲ.
ಫುಲ್ ಇಟ್ಕೊಂಡಾರೆ.
ಏನಿಲ್ಲಪ್ಪ,
ಈಗ ನಗಾರಿ ಬಾರಿಸಿ ಆಗೋದು ಅಂತ ಈಗ ಚೆನ್ನಾಗಿ ಹೊಡೆದ
ಇಲ್ಲ ಅಲ್ವಾ?
ಇದೆ.
ಒಂದು ಇದೆ ಅಲ್ವಾ?
ಹ್ಞೂ.
ಇದು ಬರ್ತಾ ತೆಗೊಳ್ಳೋಣ ಸರ್, ಬರ್ತಾ ತೆಕ್ಕೊಳ್ಳೋಣ. ಎರಡು ರೋಡು ಸೇರುತ್ತಲ್ಲ ಇದು?
ಹೋಗಿದೆ. ಫುಲ್ ಜರ್ದು ಬಿಟ್ಟಿದೆ ಸರ್.
ಹಾಂ, ಫುಲ್ ಜಲ್ದಿ ಇದೆ.
ಫುಲ್ ಜರ್ದು ಹೋಗಿದೆ. ಆ ರೋಡಿಗೆ ಹೋಗಿದೆ.
ಒಂದ್ಸತಿ JCB work ಆದ್ರಲ್ಲಿ ಹದಗೆಡ್ತು ಅಂತಲೇ ಅಲ್ವಾ?
ಇಂಥ ಹುಚ್ಚಾಟದಲ್ಲಿ ಟೂರಿಸ್ಟ್ ಬಿಟ್ಟಿದ್ರೆ ಹುಚ್ಚರಾಡೋರು ಆಡೋರು.
ಟಿವಿಯಲ್ಲಿ ನೋಡ್ದಂಗೆ ಆಗ್ತದೆ.
ಹಾಂ, ಏನು ಟಿವಿ?
ಟಿವಿಯಲ್ಲಿ ನೋಡ್ದಂಗೆ ಆಗ್ತದೆ. ಮಿಸ್ಟಲ್ಲಿ ಆಕಾಶ ಆಗಿರೋದು.
ಹಾಂ,
ಆಚೆ ನೋಡಿ.
ಸಿಗರೇಟ್ ಸೇದಿದ್ರು ಹೊಗೆ ಅದು ಇಷ್ಟೇ ಅದು ಒಂದು ಗೊತ್ತಾಗಲ್ಲ.
ಸಖತ್ತಿದೆ ಅಂತ.
ಅಲ್ರಿ.
ಹ್ಮ್ ಭಾರಿ ಹೋಗಿದೆ ಇದು. ಹ್ಮ್.
ಲೋಕಲ್
ಹಾ,
ಬೇಡ.
ಏನು ಉಳಿಯಲ್ಲ ಭಾರಿ.
ಇಲ್ಲಿ ಹೋಗ್ಬೋದು, ಏನು ತೊಂದರೆ ಇಲ್ಲ.
ಹಾ ಹಾ, ಅದೇ ಕುಳಗಾಮೆ ಹೋಗತ್ತ ರಸ್ತೆ ಅದು.
ನೀವು ಇಲ್ಲಿಂದ ಸೆಟ್ ಮಾಡಿ, ಸ್ಟಾರ್ಟ್ ಮಾಡಿ. ನಾನು ಹಿಂಗೆ ಈ ಕಡೆ ನೀವು ತೋರಿಸಿ ನಿಮಗೆ ಮತ್ತೆ ಸೆಟ್ ಮಾಡ್ತೀನಿ.
ಓಕೆ ಸರ್, ಈ ರೀತಿ ಸ್ಲೈಡ್ಗಳಾಗ್ತಿದೆಯಲ್ಲ, ಏನಾದ್ರು ಆತಂಕ ಇದೆಯಾ ಹೇಗೆ ಸರ್?
ಇದು ಅಂದರೆ ನಮ್ಮ ಲೋಕಲ್ ಜನಗಳು ತಿರುಗಾಡೋಕ್ಕೆ ತುಂಬ ತೊಂದರೆ ಆಗಿದೆ. ಯಾಕಂದರೆ ನಾವು ಡೈಲಿ ಇಲ್ಲಿ ಓಡಾಡೋ, ನಾವು ಇದು ತೋಟಕ್ಕೆ ಮನೆಗೆ ಬರ್ತಾ ಇರಬೇಕು, ಹೋಗ್ತಾ ಇರಬೇಕಲ್ಲ. ಹಾಗಾಗಿ ಈ ಪ್ರವಾಸಿಗರಿಗೆ ಏನು ಪ್ರವಾಸಿಗರು ನಿಲ್ಲಿಸಿದ್ದಾರೆ, ಈಗ ನಮ್ಮ ಲೋಕಲ್ ಜನಗಳಿಗೆ ಬರೋಕ್ಕೆ ನಮಗೆ ತುಂಬ ತೊಂದರೆ ಆಗಿದೆ. ಯಾಕಂದರೆ ಬಸ್ಸಿಲ್ಲ, ಬಸ್ಸಿನ ವ್ಯವಸ್ಥೆ ಇಲ್ಲ, ಬಸ್ ನಿಲ್ಲಿಸ್ಬಿಟ್ಟಿದ್ದಾರೆ. ಪ್ರೈವೇಟ್ ಬಸ್ಸು ಬರ್ತಾ ಇಲ್ಲ, ಮತ್ತು ಗೌರ್ಮೆಂಟ್ ಬಸ್ ಬರ್ತಾ ಇತ್ತು, ಅದನ್ನು ರಸ್ತೆ ಈ ಥರ ಆಗಿದೆ ಅಂತ ಹೇಳಿಬಿಟ್ಟು ಯಾವುದೇ ಬಂದು ಯಾರು ಅಧಿಕಾರಿಗಳು ಬಂದು ಬೇಗ ಈ ರಸ್ತೆಯನ್ನು ರಿಪೇರಿ ಮಾಡೋಕ್ಕೆ ಯಾರೂ ಮುಂದಾಗಿಲ್ಲ. ಇನ್ನೂ ಹಾಗೇ ಇದೆ ರೋಡು. ಮತ್ತು ಜನಗಳು ಇಲ್ಲಿ ತೋಟದಿಂದ ಜನಗಳು ಮತ್ತು ಈ ಸ್ಕೂಲ್ ಮಕ್ಕಳು ಇವರಿಗೆಲ್ಲ ಹೋಗೋಕ್ಕೆ ತುಂಬ ತೊಂದರೆ ಆಗಿದೆ ಸರ್.
ಸರ್, ಈ ರೀತಿ ಸ್ಲೈಡ್ ಆಗ್ತಿದೆಯಲ್ಲ, ಏನು ಹೇಳ್ತೀರಾ ಸರ್? ಸರ್ಕಾರ ಏನು ಮಾಡಬೇಕು, ಜಿಲ್ಲಾಡಳಿತ ಏನು ಕ್ರಮ ಕೈಗೊಳ್ಬೇಕು?
ಜಿಲ್ಲಾಡಳಿತ ಏನು ಕ್ರಮ ತೊಗೊಳ್ಬೇಕಂದ್ರೆ, ಜಿಲ್ಲಾಡಳಿತ ಪ್ರವಾಸಿಗರಿಗೆ ಬಿಡಿ, ಲೋಕಲ್ ಜನಗಳಿಗೆ ತಿರುಗಾಡಿಗೆ ಅವಕಾಶ ಮಾಡಿಕೊಡ್ಬೇಕು.
ಅಲ್ಲ, ಬೇರೆ ಈ ವರ್ಷ ಪೂರ್ತಿ ಹೆಚ್ಚಿನ ವಾಹನಗಳು ಓಡಾಡುತ್ತೆ, ಮಳೆಗಾಲದಲ್ಲಿ ಈ ಥರ ಸ್ಲೈಡ್ ಆಗುತ್ತೆ, ಅದಕ್ಕೇನು ಕ್ರಮ ಕೈಗೊಳ್ಳಬೇಕು?
ಹಾಂ, ಅದಕ್ಕೆ ಮುಂಜಾಗ್ರತೆ ಏನಂದರೆ, ಪ್ರವಾಸಿಗರಿಗೆ ಸ್ವಲ್ಪ ಅನುಕೂಲ ಆದಂಗೆ ಏನಾದರೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅವರು. ಪ್ರವಾಸಿಗರು ಬರೋಕ್ಕೆ ಏನಾದರೆ ಒಂದು ಅನುಕೂಲ ಏನಂದರೆ, ಅವರು ಬಂದು ಹೋಗೋಕ್ಕೋಸ್ಕರ ಜಾಸ್ತಿ ಜನಗಳು ಬಿಡಬಾರ್ದು. ಸ್ವಲ್ಪ ಆದಷ್ಟು ಸ್ವಲ್ಪ ಕಡಿಮೆ ಪ್ರವಾಸಿಗರು ಜಾಸ್ತಿ ಒಂದೇ ಪದೇ ಪದೇ ಅಂದರೆ ಶನಿವಾರ ಭಾನುವಾರ ಜಾಸ್ತಿ ಜನ ಬರ್ತಾರೆ. ಜಾಸ್ತಿ ಜನ ಒಂದು ಲಿಮಿಟಾಗಿ ಒಂದು 1000 ಗಾಡಿನೋ ಒಂದು 1500 ಗಾಡಿನೋ ಈ ಥರ ಬಿಡಬೇಕು. ಅಂದರೆ 4000 5000 ಗಾಡಿ ಬರ್ತವೆ, ಹಾಗಾಗಿ ತೊಂದರೆ ಆಗುತ್ತೆ. ಅಪ್ಸರ್ ಅಂತ.
ಸರ್, ಗಿರಿ ಭಾಗದಲ್ಲಿ ಅಷ್ಟೊಂದು ರಸ್ತೆ ಕುಸಿತ ಆಗಿದೆ. ಗಿರಿ ಪ್ರಯಾಣಿಕರಿಗೆಲ್ಲರಿಗೂ ನಿಷೇಧ ಹೇರಿದ್ದಾರೆ. ಯಾವ ರೀತಿ ಅವಸ್ಥೆ ಇದೆ ಸರ್ ಅಲ್ಲಿ?
ಈಗ ನೀವೇ ಕಣ್ಣು ಮುಂದೆ ನೋಡ್ತಂಥ ದೃಶ್ಯದಲ್ಲಿ ಏನಿದೆ, ಚನ್ನಗೋಡನಹಳ್ಳಿ ಟರ್ನಿಂದ ಹೆಚ್ಚು ಕಡಿಮೆ ಅತ್ತಿಗುಂಡಿ ತನಕ ರೋಡ್ ಕುಸಿತ ಆಗಿದೆ. ಇಲ್ಲಿ ಏನು ಬೇಸಿಗೆಗಾಲದಲ್ಲಿ ಮಳೆಗಾಲದಲ್ಲಿ ಟಿಂಬರ್ ಲೋಡ್ ಹೊಡೆದಿದ್ದು, ಟಿಪ್ಪರ್ ಲಾರಿಗಳು ಓಡಾಡಿದ್ದೇ ಇದು ಹೆಚ್ಚು ತೂಕ ತಡ್ಕೊಳಕ್ಕೆ ಆಗ್ಲಾರ್ದಲ್ಲಿ ಭೂಮಿನೇ ಕುಸಿತ ಇರೋ ಸ್ಥಿತಿಗೆ ಬಂದಿದೆ. ಮತ್ತು ಜೊತೆಗೆ ಮುಳ್ಳಯ್ಯನಗಿರಿ ಸೀತಾಳಂಗಿರಿ ಅಂದರೆ ಅದಕ್ಕೂ ಒಂದು ಸಾಮರ್ಥ್ಯದ ಒಂದು ಇದೆ, ಸಾಮರ್ಥ್ಯ ಇಷ್ಟೇ ಇದೆ ಅಂತೇಳಿ. ಈಗ ನಾವು ಏನು 300 ವೆಹಿಕಲ್ ಬಿಡ್ತೀವಿ, 400 ವೆಹಿಕಲ್ ಬಿಡ್ತೀವಿ ಅಂತಲ್ಲ, ಆದರೆ ಸೀತಾಳಂಗಿಂದ ಮುಳ್ಳಯ್ಯನಗಿರಿಗೆ ಆ ವೆಹಿಕಲ್ಗಳು ಭಾರ ತಡೆಯೋ ಶಕ್ತಿ ಅದಕ್ಕಿಲ್ಲ. ಹಾಗಾಗಿ ಇನ್ನು ಜಿಲ್ಲಾಡಳಿತ ಮುಂದಕ್ಕಾದ ಕ್ರಮ ತಗೊಂಡ್ರೆ ಅತ್ತಿಗುಂಡಿ, ಸಂಪೆಗಟ್ಟೆ, ಮಹಾಲು ಇಂಥ ಪ್ಲೇಸು ಸೂಕ್ಷ್ಮವಾದ ಪ್ರದೇಶ ಮತ್ತು ಗ್ರಾಮೀಣ ಪ್ರದೇಶ, ಅಲ್ಲಿಂದ ಬರೋಂಥ ಮಕ್ಕಳಿಗೆ ಎಲ್ಲ ಅನುಕೂಲ ಆಗಬೇಕು ಅಂದರೆ ಇವರು ರಸ್ತೆ ಸುರಕ್ಷತೆ ಬಗ್ಗೆ ಯೋಚನೆ ಮಾಡಬೇಕು. ಶೀಘ್ರವಾಗಿ ಆ ರಸ್ತೆಯನ್ನು ದುರಸ್ತಿಗೊಳಿಸಿದರೆ ಅತ್ತಿಗುಂಡಿ ಮಹಾಲಿಂದ ಬರೋ ಮಕ್ಕಳಿಗೆ ಅನುಕೂಲ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.